ಕಾಶ್ಮೀರದ ಪಹಲ್ಗಮ್ನಲ್ಲಿ ನಡೆದ ಉಗ್ರರ ದಾಳಿ ಅತ್ಯಂತ ಖಂಡನೀಯ. ಕಾಶ್ಮೀರಕ್ಕೆ ಕುಟುಂಬದವರ ಜೊತೆಗೆ ಪ್ರವಾಸಕ್ಕೆ ಹೋಗಿ ಬೈಸರನ್ ವ್ಯಾಲಿನಲ್ಲಿ ಖುಷಿಯ ಕ್ಷಣಗಳನ್ನ ಕಳೀತಾ ಇದ್ದಂತಹ ಅಮಾಯಕರನ್ನ ಕ್ರೂರವಾಗಿ ಗುಂಡಿಕ್ಕಿ ಕೊಂದ ಉಗ್ರರನ್ನ ಹುಡುಕಿ ಅವರನ್ನ ಕಠೋರ ಶಿಕ್ಷೆಗೆ ಗುರಿಪಡಿಸಲೇಬೇಕು. ಇದು ನಮ್ಮ ಆಗ್ರಹ ಮಾತ್ರ ಅಲ್ಲ, ಇಡೀ ದೇಶದ ಜನ ಒಕ್ಕೊರಲಿನಿಂದ ಕೇಂದ್ರ ಸರ್ಕಾರಕ್ಕೆ ಈ ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಉಗ್ರರ ದಾಳಿಗೆ ಪ್ರತಿಯಾಗಿ Pakistan ದ ವಿರುದ್ಧ ಕೇಂದ್ರ ಸರ್ಕಾರ ಕೂಡ ಕೆಲವು ನಿರ್ಧಾರಗಳನ್ನ ಕೈಗೊಂಡಿದೆ. ದಾಳಿಯ ಬೆನ್ನಲ್ಲೇ ಪಾಕ್ ಸೇನೆ ಕದನ ವಿರಾಮವನ್ನ ಉಲ್ಲಂಘಿಸಿ ಗಡಿಯಲ್ಲಿ ಗುಂಡಿನ ದಾಳಿಯನ್ನ ಶುರು ಬಿಟ್ಕೊಂಡಿದೆ. ನಮ್ಮ ಭಾರತೀಯ ಸೇನೆ ಕೂಡ ತಕ್ಕ ಪ್ರತ್ಯುತ್ತರವನ್ನ ನೀಡ್ತಾ ಇದೆ. ಸದ್ಯ ದಾಳಿಯ ನಂತರದ ಪ್ರತಿಕಾರದ ಕ್ರಮಗಳ ಬಗ್ಗೆ ಎಲ್ಲರೂ ಮಾತನಾಡ್ತಾ ಇದ್ದಾರೆ, ಮಾತನಾಡಬೇಕು ಕೂಡ. ಆದ್ರೆ ಈ ಚರ್ಚೆಯ ನಡುವೆ ದಾಳಿ ನಡೆಯೋಕೆ ಸಾಧ್ಯವಾಗಿದ್ದು ಹೇಗೆ? ದಾಳಿಯ ಬಗ್ಗೆ ಕೇಂದ್ರ ಗುಪ್ತಚರ ಇಲಾಖೆ ಮಾಹಿತಿಯನ್ನ ಕಲೆ ಹಾಕುವಲ್ಲಿ ವಿಫಲವಾಗಿದ್ದು ಹೇಗೆ? ಸಾವಿರಕ್ಕೂ ಹೆಚ್ಚು ಜನ ಪ್ರವಾಸಿಗರು ಜಮಾಯಿಸಿದ್ದಂತಹ ಬೈಸರನ್ ಕಣಿವೆಯಲ್ಲಿ ಮಿಲಿಟರಿ ಅಥವಾ ಪೊಲೀಸ್ ಸೆಕ್ಯೂರಿಟಿ ಯಾಕಿರಲಿಲ್ಲ ಅನ್ನೋ ಪ್ರಶ್ನೆಗಳನ್ನ ಕೇಳದೆ ಸುಮ್ಮನೆ ಕೂರೋಕ್ಕಾಗಲ್ಲ. ಯಾಕಂದ್ರೆ ಈ security laps ಕಾರಣಕ್ಕೆ ಇಪ್ಪತ್ತಾರು ಜನ ಅಮಾಯಕರು ಉಗ್ರರ ಗುಂಡಿನ ದಾಳಿಗೆ ಬಲಿಯಾಗಿದ್ದಾರೆ. ಅವರನ್ನೇ ನಂಬಿಕೊಂಡಿದ್ದಂತಹ ಕುಟುಂಬಗಳು ಬೀದಿಗೆ ಬಂದಿದ್ದಾವೆ. ಹಲವಾರು ಮಂದಿ ತೀವ್ರವಾಗಿ ಗಾಯಗೊಂಡು ಆಸ್ಪತ್ರೆಗೆ ಸೇರಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ನೀವು ಬರೀ ಶ್ರೀನಗರಕ್ಕೆ ಹೋಗಿ ನೋಡಿ ಸಾಕು, ಹೆಜ್ಜೆ ಹೆಜ್ಜೆಗೂ ಮಿಲಿಟರಿ, ಪ್ಯಾರಾಮಿಲಿಟರಿ ಫೋರ್ಸ್ಗಳು ಕಾಣಿಸುತ್ತೆ. Jammu Kashmir ದ ಪೊಲೀಸರು ಕೂಡ ಅಲ್ಲಲ್ಲಿ ಗಸ್ತು ತಿರುಗ್ತಾ ಇರ್ತಾರೆ. ಶ್ರೀನಗರ ಕ್ಯಾಪಿಟಲ್ ಸಿಟಿ ಅನ್ನೋ ಕಾರಣಕ್ಕೆ ಹೆಚ್ಚಿನ ಭದ್ರತೆಯನ್ನು ಒದಗಿಸಬೇಕಾಗುತ್ತೆ ಅನ್ನೋದು ಹೌದು. ಆದ್ರೆ ಇಡೀ ಕಾಶ್ಮೀರದ ಆರ್ಥಿಕತೆ ನಿಂತಿರೋದು ಟೂರಿಸಂ ಮೇಲೆ ಅಲ್ವಾ? ಹಾಗಿದ ಮೇಲೆ ದಿನಕ್ಕೆ ಸಾವಿರಾರು ಜನ ಟೂರಿಸ್ಟ್ಗಳು ಭೇಟಿ ಕೊಡುವಂತಹ ಬೈಸರನ್ ವ್ಯಾಲಿಯಲ್ಲಿ ಸೆಕ್ಯೂರಿಟಿ ಯಾಕಿರ್ಲಿಲ್ಲ? ಅದು ಕಡಿದಾದ ಕಣಿವೆ ಪ್ರದೇಶ, ಜನವಸತಿ ಪ್ರದೇಶದಿಂದ ಆರೇಳು ಕಿಲೋಮೀಟರ್ ದೂರ ಇದೆ. ಅಲ್ಲಿಗೆ ನಡೆದುಕೊಂಡು ಹೋಗಬೇಕು, ಇಲ್ಲಾಂದ್ರೆ ಕುದುರೆ ಮೇಲೆ ಹೋಗಬೇಕು. ಹಾಗಾಗಿ ಸೆಕ್ಯೂರಿಟಿ ಪ್ರೊವೈಡ್ ಮಾಡೋದು ಕಷ್ಟ ಅಂತ ದಯವಿಟ್ಟು ವಾದಕ್ಕಿಳಿಬೇಡಿ. ಯಾಕಂದ್ರೆ article three seventy ತೆಗೆದು ಜಮ್ಮು ಕಾಶ್ಮೀರವನ್ನ ಕೇಂದ್ರ ಸರ್ಕಾರ ಕಂಟ್ರೋಲ್ ಮಾಡಕ್ ಶುರು ಮಾಡಿದ್ಮೇಲೆ ಕಾಶ್ಮೀರ ಫುಲ್ ಸೇಫ್ ಆಗಿದೆ, ಪೀಸ್ಫುಲ್ ಆಗಿದೆ. ನೀವು ಅಲ್ಲಿಗೆ ಹೋಗಿ ಸುತ್ತಾಡಬಹುದು, ಇನ್ವೆಸ್ಟ್ ಮಾಡಬಹುದು, ಹಾಯಾಗಿ ದಿನ ಕಳಿಬಹುದು, ಎಲ್ಲಾನು ಸೇಫ್ ಸೇಫ್ ಅಂತ ಪ್ರಧಾನಿ ಮೋದಿ, ಗೃಹ ಸಚಿವ Amit shah ಸೇರಿದಂತೆ BJP ಯ ಹಲವು ನಾಯಕರು ಹೋದಲ್ಲಿ ಬಂದಲ್ಲೆಲ್ಲ ಹೇಳ್ಕೊಂಡು ತಿರುಗಾಡಿದ್ರು.
अभी अभी Jammu Kashmir घूम करके आए, उन्होंने देखा होगा कितने आन बान शान के साथ आप Jammu Kashmir में जा सकते, घूम सकते, फिर सकते।
ಈ ವಿಚಾರ ಚುನಾವಣಾ ಪ್ರಚಾರಕ್ಕೂ ಬಳಕೆಯಾಯಿತು. article three seventy ತೆಗೆದ ಮೇಲೆ ಕಾಶ್ಮೀರದ ಟೂರಿಸಂ ಅಕ್ಷರಶಃ ನೆಲಕಚ್ಚಿ ಹೋಗಿತ್ತು. ಈ ಸತ್ಯ ಎಲ್ರಿಗೂ ಗೊತ್ತಿದೆ. ಆದ್ರೆ ಕಾಶ್ಮೀರ ಸೇಫ್ ಆಗಿದೆ ಅನ್ನೋ ಈ ತರದ ಮಾತುಗಳನ್ನು ನಂಬ್ಕೊಂಡೆ ಅಲ್ವಾ ನಮ್ಮ ಜನ ಮತ್ತೆ ಕಾಶ್ಮೀರದತ್ತ ಪ್ರವಾಸ ಹೋಗೋಕ್ ಶುರು ಮಾಡಿದ್ದು. ಕಾಶ್ಮೀರದಲ್ಲಿ ಎಲ್ಲಾನು ಸೇಫ್ ಆಗಿದೆ ಅಂತಿದ್ರಲ್ಲ, ಹಾಗಿದ್ರೆ ಪಹಲ್ಗಮ್ನ baisaran valley ಯಾಕೆ ಸೇಫ್ ಆಗಿರ್ಲಿಲ್ಲ? ನಮ್ಮವ್ರ ಮೇಲೆ ಉಗ್ರರ ದಾಳಿ ಯಾಕೆ ನಡೀತು, ಹೇಗ್ ನಡೀತು ಅನ್ನೋ ಪ್ರಶ್ನೆನ ಕಾಶ್ಮೀರ ಸೇಫ್ ಆಗಿದೆ ಹೋಗಿ ಹೋಗಿ ಅಂತ ಪ್ರಚಾರ ಮಾಡಿದ್ರಲ್ಲ, ಅವ್ರಿಗೆಲ್ಲ ಕೇಳಬೇಕು ಬೇಡವೋ? ಕಾಶ್ಮೀರ ಶಾಂತವಾಗಿದೆ ಅಂತ ಪ್ರಚಾರ ಮಾಡಿದ್ರು ಅನ್ನೋದನ್ನು ಬಿಟ್ಬಿಡೋಣ. ಜನರ ಸುರಕ್ಷತೆಯ ಜವಾಬ್ದಾರಿ ಸರ್ಕಾರದ್ದೇ ಅಲ್ವಾ? ಆ ಕಾರಣಕ್ಕಾದ್ರೂ ಪ್ರಶ್ನೆಗಳನ್ನ ಕೇಳಲೇಬೇಕಾಗುತ್ತೆ. ಕೇಂದ್ರ ಸರ್ಕಾರ ಈ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡ್ಲೇಬೇಕಾಗುತ್ತೆ. ಪಹಲ್ಗಮ್ ದಾಳಿಯ ನಂತರ ಶ್ರೀನಗರಕ್ಕೆ ಭೇಟಿ ನೀಡಿದ್ದಂತಹ ಪತ್ರಕರ್ತರು ದಾಳಿಯನ್ನ ಖಂಡಿಸಿ ಪ್ರತಿಭಟಿಸ್ತಾ ಇದ್ದಂತಹ ಸ್ಥಳೀಯರನ್ನ ಮಾತನಾಡಿಸ್ತಿದ್ದಾಗ ಅವರಲ್ಲೊಬ್ಬ ವ್ಯಕ್ತಿ ಏನ್ ಹೇಳಿದ್ರು ಅನ್ನೋದನ್ನ ಒಮ್ಮೆ ನೀವೇ ಕೇಳಿಸ್ಕೊಳ್ಳಿ.
Then it is security lapse. जबकि आप लाल चौक में हैं इस वक्त, you know every fifty meters we have a security person. यहाँ ट्वेंटी फोर आवर सिक्योरिटी है। तो हाल ही में गृह मंत्री ने या यूनिफाइड कमांड की मीटिंग बुलाई। अमरनाथ यात्रा हो दो महीने हैं अभी यात्रा होने में, लेकिन फिर भी दो महीने पहले ये यूनिफाइड कमांड की meeting and one of the issues in the unified command meeting में था कि अमरनाथ या, यात्रियों की सिक्योरिटी। तो that means Baisaran में भी आसपास कहीं इधर उधर फौजी कैंप है, फौजी रहते हैं। आप क्या कहते हैं, हम भी जाते हैं पहलगाम, ऐसा नहीं है कि वहाँ फौजी नहीं होते हैं। तो ये ब्रीच हुआ तो कैसे हुआ? अगर बॉर्डर के पास होता हम मानते, जैसे हाल ही में कुछ दो एपिसोड्स हुए, राजौरी में हुआ, कठुआ में हुआ, लेकिन बॉर्डर से यहाँ तक कम से कम दो तीन सौ किलोमीटर है। How they have perpetrated to Baisaran and killed our own family members.
ಕಾಶ್ಮೀರದ ಸ್ಥಳೀಯರು ಕೇಳ್ತಾ ಇರೋ ಪ್ರಶ್ನೆಯಲ್ಲಿ ತಪ್ಪೇನಿದೆ ಹೇಳಿ? ಭಾರತ Pakistan ದ ಗಡಿ ಭಾಗದಿಂದ ದಾಳಿ ನಡೆದ baisaran valley ನೂರ ಐವತ್ತರಿಂದ ಎರಡ್ನೂರು ಕಿಲೋಮೀಟರ್ ದೂರ ಇದೆ. ಉಗ್ರರು Pakistan ದಿಂದ ಭಾರತದ ಗಡಿ ಒಳಗೆ ನುಸುಳ್ಕೊಂಡು ನೂರಾರು ಕಿಲೋಮೀಟರ್ ಒಳಗೆ ಬೈಸರನ್ ವ್ಯಾಲಿವರೆಗೂ ಬಂದು ಇಡೀ ಜಾಗದ ರೆಕ್ಕಿ ನಡೆಸಿ ಕೊನೆಗೆ ಟೂರಿಸ್ಟ್ಗಳು ಮತ್ತೆ ಸ್ಥಳೀಯರ ಮೇಲೆ ಗುಂಡಿನ ದಾಳಿ ನಡೆಸ್ತಾರೆ ಅಂತಾದ್ರೆ ಇದನ್ನ security laps ಮತ್ತೆ intelligence failure ಅನ್ನೋದೇ ಇನ್ನೇನಂತ ಕರಿಬೇಕು ಅನ್ನೋದನ್ನ ನೀವೇ ಹೇಳಿ. ಈ ಮಾತನ್ನ ಬರೀ ಕಾಶ್ಮೀರದ ಸ್ಥಳೀಯರು ಮಾತ್ರ ಹೇಳ್ತಾ ಇಲ್ಲ. ದಾಳಿಯಲ್ಲಿ ಹುತಾತ್ಮರಾದ ನಮ್ಮ ಶಿವಮೊಗ್ಗದ Manjunath Rao ಅವರ ಪತ್ನಿ Pallavi ಅವರು ಕೂಡ ಇದೇ ಮಾತುಗಳನ್ನ ಹೇಳ್ತಾ ಇದ್ದಾರೆ. ದಾಳಿ ನಡೆದಾಗ ನಮ್ಮನ್ನ ಬಚಾವ್ ಮಾಡೋಕೆ ಭದ್ರತಾ ಸಿಬ್ಬಂದಿಗಳು ಯಾರೂ ಬರೋಕಾಗ್ತಾ ಇರಲಿಲ್ಲ, ಯಾಕಂದ್ರೆ ಅದು ಕಡಿದಾದ ಕಣಿವೆ ಪ್ರದೇಶ ಅನ್ನೋದು ನಮಗೂ ಅರ್ಥ ಆಗುತ್ತೆ. ಆದ್ರೆ ಸಾವಿರಾರು ಜನ ಪ್ರವಾಸಿಗರ ಸುರಕ್ಷತೆಯ ದೃಷ್ಟಿಯಿಂದ ಮೊದಲೇ ಭದ್ರತಾ ಸಿಬ್ಬಂದಿಯನ್ನ ಅಲ್ಲಿ ನಿಯೋಜನೆ ಮಾಡಬೇಕಿತ್ತು, ಅದನ್ನ ಯಾಕೆ ಮಾಡಿರಲಿಲ್ಲ ಅನ್ನೋದು ಅವರ ಪ್ರಶ್ನೆ.
ಏನೂ ಆಗಿಲ್ಲ. ಆಲ್ಮೋಸ್ಟ್ ಒನ್ ಅವರಲ್ಲಿ ಯಾರಿಗೂ ಬರೋಕ್ಕೂ ಆಗಲಿಲ್ಲ, ಯಾರೂ ಬರಲೂ ಇಲ್ಲ. ಅಲ್ಲಿ ಅಲ್ಲಿ ಬರೋಕ್ಕೂ ಆಗಲ್ಲ. ನಾನು ಬಂದಿಲ್ಲ ಅಂತ ನಾನು ಅದನ್ನು ದೂರ್ತಾ ಇಲ್ಲ, ಯಾಕಂದರೆ ಅದು ಅಂಥ ಪ್ಲೇಸ್ ಅದು. ಬಟ್ ಮುಂಚೆನೇ ಯಾರ್ಯಾರು ಇರಬೇಕಿತ್ತು, ಸೆಕ್ಯೂರಿಟಿ ಇರಬೇಕಿತ್ತು. ಅಲ್ಲಿಂದ ಬರೋದಷ್ಟು ಸುಲಭ ಅಲ್ಲ. ಆಲ್ಮೋಸ್ಟ್ ಒನ್ ಅವರ್ ಆಯಿತು. ಬಟ್ ಅದ್ರ ಮಧ್ಯ ಆ ಲೋಕಲೈಟ್ಸ್ ಇರ್ ಇದ್ರಲ್ಲ, ಅದರಲ್ಲಿ ಇಬ್ಬರು ಅರ್ಧ ಮುಕ್ಕಾಲು ದಾರಿವರೆಗೆ ತುಂಬ ಹೆಲ್ಪ್ ಮಾಡಿದರು ನಮಗೆ. ಯಾಕಂದರೆ ಅದು ನಡ್ಕೊಂಬರೋಂಥ ದಾರಿ ಅಷ್ಟು ಸುಲಭ ದಾರಿ ಅಲ್ವೇ ಅಲ್ಲ. ಒಬ್ಬರು ಇವನು ಬೆನ್ನ ಮೇಲೆ ಹೊತ್ಕೊಂಡು ಬಂದರು, ಇನ್ನೊಬ್ ಇನ್ನೊಬ್ಬರು ನನ್ನ ಕೈನೇ ಹಿಡ್ಕೊಂಡು, ಅವ್ ಅವರಿಬ್ಬರು ಮುಸ್ಲಿಮ್ಸೇನೆ ಅಲ್ಲಿ ಅಲ್ಲಿ ಲೋಕಲೈಟ್ಸು.
ಉಗ್ರರನ್ನ ಮಟ್ಟ ಹಾಕೋ, Pakistan ಕ್ಕೆ ಬುದ್ಧಿ ಕಲಿಸೋ ಕೆಲಸಗಳು ಆಗ್ಲೇಬೇಕು. ಅದೇ ರೀತಿ ಭದ್ರತಾ ವೈಫಲ್ಯದ ಕುರಿತಾಗಿ ಎದ್ದಿರುವಂತಹ ಪ್ರಶ್ನೆಗಳಿಗೂ ಕೇಂದ್ರ ಸರ್ಕಾರ, ಪ್ರಧಾನಿ ಮೋದಿ, ರಕ್ಷಣಾ ಇಲಾಖೆ, ಗೃಹ ಸಚಿವರು ಉತ್ತರಿಸಲೇಬೇಕು. ಉತ್ತರಿಸ್ತಾರಾ ಅನ್ನೋದನ್ನ ಕಾದು ನೋಡೋಣ.